ನಮಸ್ಕಾರ. ಕರುನಾಡ ಸಿಂಹಪಡೆ ರಾಜ್ಯಾಧ್ಯಕ್ಷ ತಮ್ಮ ಪ್ರೀತಿ ಲಾಜರು. ಇವತ್ತಿನ ದಿನ ಈ HL ಇರೋ ಮಣಿಪಾಲ್ ಆಸ್ಪತ್ರೆಗೆ ಬಂದಿದ್ದೆ. ಏನು ವಿಷಯವಾಗಿ? ಯಾಕಂದರೆ ನಾನು ಮಾಡಿರೋ ಲೈವ್ ಎಲ್ಲ ಅರ್ಧ ಅರ್ಧ ಇರೋದ್ರಿಂದ ತಮಗೆ ಮಾಹಿತಿ ಕೊಡಲಿಕ್ಕಾಗಲಿಲ್ಲ. ಇವಾಗ ನೀಟಾಗಿ ಮಾಹಿತಿ ಕೊಡ್ತೀನಿ ನೋಡಿ. ಏನಿದೆ ಅಂದರೆ, ಹತ್ರ ಬನ್ನಿ, ಹತ್ರ ಕೇಳಿಸ್ಬೇಕು ವಾಯ್ಸು. ಏನಿದೆ ಅಂದರೆ, ಇವರಿಗೆ ಟೋಟಲ್ ಆಗಿ ಬಿಲ್ ಆಗಿರೋದು ಎಷ್ಟು ಸರ್?
56.
57 ಲಕ್ಷ ರೂಪಾಯಿ ಟೋಟಲ್ ಬಿಲ್ಲು. ಆದರೆ ಇದೇ 3 ದಿನಕ್ಕೆ ಮುಂಚೆ ಎಷ್ಟಿತ್ತು ಬಿಲ್ಲು?
47 ಲಕ್ಷ.
47 ಲಕ್ಷ ಇತ್ತು. ಈ 3 ದಿವಸದಲ್ಲಿ ನಾವು ಏನು ಕೇಳಕ್ ಬಂದ್ರೆ ಅಂದ್ರೆ, 10 ಲಕ್ಷ ರೂಪಾಯಿ ಹಾಕಿದ್ರಲ್ಲ, ಈ 10 ಲಕ್ಷ ರೂಪಾಯಿ ಏನು ಆಪರೇಷನ್ ಮಾಡಿದ್ರ? 10 ಲಕ್ಷ ರೂಪಾಯಿಗೆ ಒಂದೊಂದು ಇಂಜೆಕ್ಷನ್ ಏನು ಎರಡೆರಡು ಲಕ್ಷನ? 3 ದಿವಸಕ್ಕೆ ಎರಡೆರಡು ಲಕ್ಷ ರೂಪಾಯಿ. ಇದನ್ನ ಕೇಳಕ್ಕೆ ಅಂತ ಬಂದಾಗ ಇಲ್ಲಿರೋ ಮ್ಯಾನೇಜ್ಮೆಂಟು ಶ್ರೀಶಾಂತ್ ರೆಡ್ಡಿ ಅಂತ ಇವನು, ಅವನೇನು ಹೇಳ್ತಾನೆ ಅಂದ್ರೆ, ಮಣಿಪಾಲಕ್ಕೆ ಬರ ಕಟ್ಟಕ್ಕೆ ಯೋಗ್ಯತೆ ಇಲ್ದವರು ಮಣಿಪಾಲ್ ಏನಕ್ಕೆ ಬರ್ತಾನೆ ಅಂತ ಕೇಳ್ತಾನೆ. ಎರಡನೇದು, ಲಟ್ಟಿ ಎತ್ಕೊಳ್ರಿ, ಎಲ್ಲರನ್ನು ಹೊಡೆದು ಕಳ್ಸೋಣ ಅಂತಾರೆ. ಎಲ್ಲ ಹೊರಗಿನ ರಾಜ್ಯದಿಂದ ಬಂದಿರೋರೆ ಇಲ್ಲಿ ಸೆಕ್ಯೂರಿಟಿಗಳು, ನಮ್ಮ ಜನ ಯಾರೂ ಇಲ್ಲ. ಆದ್ರೆ ಇವರು ಇಷ್ಟ. ಆದ್ರೆ ಇನ್ನೊಂದು ಹೇಳ್ತಾನೆ, ಯಾರೋ ಮೇಡಮ್ ಇದ್ದಾರೆ, ಅವರಿಗೆ ನಮಗೆ ಮಂತ್ರಿಗಳೆಲ್ಲ ಗೊತ್ತು, ಆ ಮಂತ್ರಿಗಳಿರೋದ್ರಿಂದ ನಾವ್ ಏನ್ ಮಾಡೋದು ನಡೀತದೆ, ಎತ್ಕೊಳ್ಳೋ ಲಟ್ಟಿ ಅಂತಾನೆ. ಮಂತ್ರಿ ಹೇಳಿದ್ರ ಎಲ್ಲರಿಗೂ ಸಿಗ್ದವ್ರಿಗೆ ಬಡವ್ರ ಮೇಲೆಲ್ಲ ನೀವು ದೌರ್ಜನ್ಯ ಮಾಡಿ.